ಜನ ವೆಂಕಟೇಶ ಸಮೋ ದೇವೋ ನ ಭೂತೋ ನ ಭವಿಷ್ಯತಿ. ನಮೋ ವೆಂಕಟಶೈಲೇಂದ್ರ ಚಂದ್ರಾಯ ಪರಮಾತ್ಮನೆ.
ಶಿಡ್ಲಘಟ್ಟ ತಾಲೂಕಿನ ತಳಕಾಯಲ ಬೆಟ್ಟದ ಪುರಾಣ ಪ್ರಸಿದ್ಧಿ ಶ್ರೀ ಭೂನೀಳ ವೆಂಕಟರಮಣ ಸ್ವಾಮಿ ದೇವಾಲಯಕ್ಕೆ ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಸ್ವಾಮಿ ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ನಂತರ ದೇವಸ್ಥಾನದ ಕೆಳಗಡೆಯಿಂದ ಬೆಟ್ಟದ ಮೇಲಿರುವ ದೇವಸ್ಥಾನಕ್ಕೆ ನಡೆದು ಬಂದು ಅಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ನಂತರ ಭಕ್ತಾದಿಗಳನ್ನುದ್ದೇಶಿಸಿ ಆಶೀರ್ವಚನ ನೀಡಿದರು. ತಿರುಪತಿ ಶ್ರೀನಿವಾಸನು ಜನರು ತಿರುಪತಿಗೆ ಬರುವ ಏಳು ಬೀಳುಗಳನ್ನು ಅರ್ಥೈಸಿಕೊಂಡು ನಾನು ಜನರ ಮಧ್ಯೆ ನೆಲೆಸಬೇಕು ಅಂತ ಅಲ್ಲಲ್ಲಿ ಪುಣ್ಯಕ್ಷೇತ್ರಗಳನ್ನು ಶ್ರೀನಿವಾಸನು ನೆಲೆಸಿರುವುದು ಜನಸಾಮಾನ್ಯರ ದರ್ಶನಕ್ಕಾಗಿ ಅಂತ ಅರ್ಥೈಸಿದರು. ತಾಲೂಕಿನ ಈ ಭಾಗದ ಈ ಪ್ರದೇಶವನ್ನ ಬರಡು ಭೂಮಿ ಅಂತ ಕರೆಯುತ್ತಾರೆ. ಆದರೆ ಇಲ್ಲಿನ ಸುತ್ತಮುತ್ತಲೂ ಜಾಗ ಮಾತ್ರ ಅಚ್ಚ ಹಸಿರಿನಿಂದ ಕೂಡಿದೆ. ಕಾರಣ ಇಲ್ಲಿರುವ ಬೆಟ್ಟ ಗುಡ್ಡಗಳಲ್ಲಿ ಆ ಭಗವಂತನು ನೆಲೆಸಿರುವುದೇ ಕಾರಣ. ಆದಷ್ಟು ಬೇಗ ಬೆಟ್ಟದ ಮೇಲೆ ನೆಲೆಸಿರುವ ದೇವರ ದರ್ಶನ ಪಡೆಯಲು ಹಿರಿಯರು, ಮುತ್ಸದಿಗಳು, ಮಕ್ಕಳು ಬರೋದಕ್ಕೆ ಒಂದು ರಸ್ತೆ ಅಥವಾ ರೋಪ್ವೇ ನಿರ್ಮಾಣ ಮಾಡಿದ್ರೆ ಆ ಭಗವಂತ ನಿಮಗೆ ಸಕಲ ಸೌಲಭ್ಯಗಳನ್ನು ನೀಡ್ತಾನೆ. ಅದರಂತೆ ಈ ವೆಂಕಟರಮಣ ಸ್ವಾಮಿಯವರು ಈ ಕ್ಷೇತ್ರದ ಜನತೆಗೆ ಉತ್ತಮ ಆರೋಗ್ಯ, ನೆಮ್ಮದಿಯ ಜೀವನವನ್ನ ನೀಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ ಅಂತ ಆಶೀರ್ವಚನ ನೀಡಿದರು.
ರಾಮಾನುಜರು ತುಂಬ ಸರಳವಾಗಿ, ತುಂಬ ಸುಂದರವಾಗಿ ಒಂದು ವಿಧಾನವನ್ನು ರೂಪಿಸಿದ್ರು. ದೇವಸ್ಥಾನ ನಿರ್ಮಾಣ ಮಾಡಿದ್ರು, ಅಲ್ಲಿ ಮೂರ್ತಿಗಳ ಪ್ರತಿಷ್ಠೆ ಮಾಡಿದ್ರು. ಶ್ರೀನಿವಾಸ ಇರ್ಬೋದು, ರಂಗನಾಥ ಇರ್ಬೋದು, ಕೃಷ್ಣ ಇರ್ಬೋದು, ರಾಮ ಇರ್ಬೋದು. ಅಲ್ಲಿ ಆಗಮೋಕ್ತವಾಗಿ ಪೂಜೆ ಆಗೋ ರೀತಿ ಮಾಡಿದ್ರು. ಭಕ್ತರೆಲ್ಲ ಅಲ್ಲಿ ಬಂದು ಭಗವಂತನ ದರ್ಶನ ಮಾಡಿ ಅವರ ಕಷ್ಟ, ಸುಖ, ಆನಂದ, ಸಂತೋಷವನ್ನು ಹಂಚಿಕೊಂಡು ಆ ಭಗವಂತನ ಮುಂದೆ ಭಗವಂತನ ಗುಣಾನುಭವ ಮಾಡಿ. ಇವತ್ತು ಬೆಳಗ್ಗೆಯಿಂದ ನಮ್ಮ ನರಸಿಂಹಾಚಾರ್ಯ, ಆಂಡಾಳ್ ಗೋಷ್ಠಿ ಅವರೆಲ್ಲ, ವಿಜಯಲಕ್ಷ್ಮಿ ಅವರೆಲ್ಲ ದೇವಸ್ಥಾನಗಳಿಗೂ ಬಂದು ಭಗವಂತನ ಗುಣಾನುಭವ ಮಾಡ್ತಾರೆ. ಇನ್ನೇನಿಲ್ಲ, ಪಾರಾಯಣ, ಸ್ತೋತ್ರ, ದಿವ್ಯ ಪ್ರಬಂಧ, ವೇದ ಅಂದ್ರೆ ಇನ್ನೇನೂ ಇಲ್ಲ, ಅದಷ್ಟು ಭಗವಂತನ ಗುಣಾನುಭವ. ನಾಲ್ಕು ಸಾವಿರ ದಿವ್ಯ ಪ್ರಬಂಧಗಳು ಭಗವಂತ.
ಕಾಂಗ್ರೆಸ್ ಮುಖಂಡ ಅಂಜಿನಪ್ಪ ಪುಟ್ಟು ಮಾತನಾಡಿ, ಈ ಹಿಂದೆ ದೇವಸ್ಥಾನದ ಬೆಟ್ಟದ ಮೇಲೆ ಹೋಗಲು ರಸ್ತೆ ನಿರ್ಮಾಣಕ್ಕೆ ಐದು ಲಕ್ಷ ನೀಡ್ತೇನೆ ಅಂತ ಭರವಸೆ ನೀಡಿದ್ದೆ. ಅದರಂತೆ ದೇವಸ್ಥಾನದ ಸನ್ನಿಧಿಯಲ್ಲಿ ಒಂದು ಪಾಯಿಂಟ್ ಐದು ಸೊನ್ನೆ ಲಕ್ಷ ಮುಂಗಡವಾಗಿ ಖರ್ಚು ವೆಚ್ಚಗಳಿಗೆ ದೇವಾಲಯದ ಸಮಿತಿ ಹಾಗೂ ಪದಾಧಿಕಾರಿಗಳಿಗೆ ಚೆಕ್ ವಿತರಿಸುತ್ತಿದ್ದೇನೆ. ಅದೇ ರೀತಿ ದೇವಾಲಯದ ಸುತ್ತಮುತ್ತಲಿನ ಭಕ್ತಾದಿಗಳು ಹಾಗೂ ತಾಲೂಕಿನಾದ್ಯಂತ ಉಳ್ಳವರು ರಸ್ತೆ ಅಭಿವೃದ್ಧಿಗೆ ಸಹಕಾರ ನೀಡಿದರೆ ಒಳ್ಳೆಯದಾಗುತ್ತೆ ಎಂದರು.
ಈ ಸಂದರ್ಭದಲ್ಲಿ ಅಂಜಿನಪ್ಪ ಪುಟ್ಟು ಅವರ ಪತ್ನಿ ಅರುಣಾಕುಮಾರಿ, ತಳಕಾಯಾಳಬೆಟ್ಟ ಅಶ್ವತ್ಥನಾರಾಯಣ ರೆಡ್ಡಿ, ಕೃಷ್ಣಾರೆಡ್ಡಿ, ನಾರಾಯಣ ರೆಡ್ಡಿ, ತಿಮ್ಮಸಂದ್ರ ನರಸಿಂಹಪ್ಪ, ಭೈರೆಡ್ಡಿ ಅಕ್ಕಲಪ್ಪ, ಪ್ರಸನ್ನಕುಮಾರ್, ರಾಮಚಂದ್ರಪ್ಪ, ಸೀತಹಳ್ಳಿ ಮಂಜುನಾಥ್, ಚಿಕ್ಕತೇಕಹಳ್ಳಿ ರವಿ, ಹರೀಶ್ ಮಾಳಮಾಚನಹಳ್ಳಿ, ಮುನಿರಾಜ್ ಮತ್ತಿತರರು ದೇವರ ಕೃಪೆಗೆ ಪಾತ್ರರಾದರು. ವರದಿ ವೆಂಕಟೇಶ್ ಸಿ, ಎಂಎನ್ಎಸ್ ನ್ಯೂಸ್, ಗಾಂಡ್ಲಚಿಂತೆ.
ಇದೀವಪ್ಪ ಈಗ ಗುರುಗಳು ಹೇಳವ್ರೆ ಏನೋ ರಾಮ ಏನಿದೆ ಇವತ್ತು ತಲಕಾಯಲ ಬೆಟ್ಟ ಶ್ರೀ ವೆಂಕಟರಮಣ ಸ್ವಾಮಿ ಸನ್ನಿಧಾನದಲ್ಲಿ ಜಗದ್ಗುರುಗಳು ಶ್ರೀಮದ್ ರಾಮಾನುಜಾಚಾರ್ಯರ ಭಕ್ತರು, ಅವರ ಅನುಯಾಯಿಗಳು ಆದಂಥ ಶ್ರೀ ಶ್ರೀ ಯತಿರಾಜ್ ಮಹಾಸ್ವಾಮಿಗಳು ಇವತ್ತು ನಮ್ಮ ಕ್ಷೇತ್ರಕ್ಕೆ ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಬಂದು, ಅಬ್ಲೂಡಿಗೆ ಬಂದು, ಅಲ್ಲಿಂದ ತಲಕಾಯಲ ಬೆಟ್ಟ ದೇವಸ್ಥಾನಕ್ಕೆ ಬಂದು ಸ್ವಾಮಿಯ ದರ್ಶನ ಪಡ್ಕೊಂಡು ಬೆಟ್ಟದ ಮೇಲೆ ನೆಲೆಸಿರೋಂಥ ಶ್ರೀ ಸ್ವಾಮಿಯ ದರ್ಶನ ಸಹ ಪಡ್ಕೊಂಡಿರೋಂಥದ್ದನ್ನ ನಾವು ಇವತ್ತಿನ ದಿನ ಅವರ ಆಶೀರ್ವಚನ ಇಲ್ಲಿ ಬೆಟ್ಟದ ಮೇಲೆ ಪಡೆದುಕೊಂಡಿರ್ತೀವಿ. ಅವರ ಪಾದಸ್ಪರ್ಶದಿಂದ ಈ ಕ್ಷೇತ್ರ ನಮ್ಮೆಲ್ರಿಗೂ ಸಹ ಒಂದು ಆಶೀರ್ವಚನದಿಂದ ನಮ್ಮೆಲ್ರಿಗೂ ಸಹ ನವ ಶಕ್ತಿ ಚೈತನ್ಯ ಎಲ್ಲನೂ ಸಹ ಬಂದಿದೆ. ಅದರ ಜೊತೆಗೆ ಇಲ್ಲಿನ ಎಲ್ಲ ಸಾರ್ವಜನಿಕರಿಗೆ ಒಳಿತಾಗಬೇಕು. ದೇವರು ಇಲ್ಲಿ ಬೆಟ್ಟದ ಮೇಲೇನೂ ಸಹ ನೆಲೆಸಿರ್ತಾರೆ. ತಿರುಪತಿಲಿ ಎಲ್ಲರೂ ಸಹ ಹೋಗಿ ದರ್ಶನ ಮಾಡೋದಕ್ಕೆ ಶಕ್ತಿ ಇರೋಂಥವ್ರು ಹೋಗ್ತಾರೆ, ಇಲ್ಲದೆ ಇರೋಂಥವ್ರು ಹೋಗ್ತಾರೆ. ನಿಮ್ಮ ನೀವೆಲ್ಲಿದ್ದೀರೋ ಅಲ್ಲೇ ನನ್ನ ದರ್ಶನ ಮಾಡ್ತೀವಿ ಅನ್ನೋ ಒಂದು ಸಂಕಲ್ಪದೊಂದಿಗೆ ವೆಂಕಟರಮಣ ಸ್ವಾಮಿ ಇಲ್ಲಿ ತಲಕಾಯಲ ಬೆಟ್ಟದಲ್ಲೂ ಸಹ ಬಂದು ನೆಲೆಸಿರೋಂಥದ್ದು ನನಗೆ ಕಾಣ್ತಾ ಇದೆ. ಆ ನಿಟ್ಟಿನಲ್ಲಿ ಸದಾ ಭಗವಂತ ನಿಮ್ಮ ಜೊತೆ ಇರ್ತಾರೆ. ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಒಳ್ಳೇದಾಗ್ತದೆ. ಅವನ್ನ ನಂಬಿ ಅವನ್ನ ಆರಾಧನೆ ಮಾಡಿ ಅವನ ಸನ್ನಿಧಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ನಿಮ್ಮ ಕಷ್ಟಗಳನ್ನ ಹೇಳ್ಕೊಂಡಾಗ ನಿಮಗೆ ಶುಭ ಹಾರೈಸ್ತಾನೆ ಭಗವಂತ ಅಂತೇಳಿ ನಮಗೆ ಆಶೀರ್ವಚನ ಮಾಡಿರ್ತಾರೆ. ಅದ್ರ ಜೊತೆಗೆ ನಾವು ಹಿಂದಿನಿಂದನೂ ಸಹ ಮಾತಾಡ್ತಾ ಬಂದಿರ್ತೀವಿ, ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರೋದಕ್ಕೆ ರಸ್ತೆ ವ್ಯವಸ್ಥೆ ಅನುಕೂಲ ಇಲ್ಲದೆ ಇರೋಂಥದ್ದು. ಅವರು ಸಹ ಇದನ್ನ ಮನಗೊಂಡು ಮೆಟ್ಲು ಹತ್ತಿ ಎಂಬತ್ತು ವರ್ಷ ಇಳಿ ವಯಸ್ಸಿನಲ್ಲೂ ಸಹ ಸ್ವಾಮಿಗಳು ಬೆಟ್ಟನ ಹತ್ತಿ ಬಂದು ದೇವರ ದರ್ಶನ ಪಡ್ಕೊಂಡು ನಮಗೆ ಒಂದು ಶುಭನ ಇಲ್ಲಿ ಹಾರೈಸಿ ಶೀಘ್ರವಾಗಿ ರಸ್ತೆನ ಮಾಡಿ, ಆ ರಸ್ತೆ ಆದ ಕೂಡಲೇ ನಾನು ಮತ್ತೊಮ್ಮೆ ಬಂದು ಇಲ್ಲಿ ದೇವರ ದರ್ಶನ ಪಡ್ಕೊಳ್ತೀನಿ, ಸುಗಮವಾಗಿ ರಸ್ತೆ ಆಗ್ತದೆ, ನೀವು ಅದರಲ್ಲಿ ಯೋಚನೆ ಮಾಡಬೇಡಿ, ಪ್ರಯತ್ನ ಮಾಡಿ ಅದಕ್ಕೆ ಒಂದು.